ಸಮಾಜದಲ್ಲಿ ನಡೆಯುತ್ತಿರುವ ಅಪರಾಧಗಳನ್ನು ತಡೆಯಲು ಸಾರ್ವಜನಿಕ ಸಹಕಾರ ಅತ್ಯಗತ್ಯ: ಪಿಎಸ್ಐ ಮಾಡಗೇರಿ. ಸಮಾಜದಲ್ಲಿ ನಡೆಯುತ್ತಿರುವ ಅಪರಾಧಗಳನ್ನು ತಡೆಯಲು ಪೊಲೀಸ್ ಸಿಬ್ಬಂದಿ ಜೊತೆಯಲ್ಲಿ ಸಾರ್ವಜನಿಕರ ಸಹಕಾರವೂ ಅತ್ಯಗತ್ಯ ಎಂದು ಮುದಗಲ್ ಠಾಣೆಯ ಪಿಎಸ್ಐ ವೆಂಕಟೇಶ್ ಮಾಡಗೇರಿ ತಿಳಿಸಿದರು. ಲಿಂಗಸೂರು ತಾಲೂಕಿನ ಮುದಗಲ್ ಪಟ್ಟಣದಲ್ಲಿ ಅಪರಾಧ ತಡೆ ಮಾಸಾಚರಣೆಯ ಅಂಗವಾಗಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಠಾಣೆ ಮುಂಭಾಗದಲ್ಲಿ ಆಟೋ, ಕಾರ್ ಡ್ರೈವರ್ಗಳಿಗೆ ಹಾಗೂ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಮೂಲಕ ಸಾರ್ವಜನಿಕರು ಅಪರಾಧ ತಡೆಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು. ನಿರ್ಜನ ಪ್ರದೇಶದಲ್ಲಿ ಮಹಿಳೆಯರು ಒಂಟಿಯಾಗಿ ಓಡಾಡುವಾಗ ಬೆಲೆ ಬಾಳುವ ಯಾವುದೇ ಆಭರಣಗಳನ್ನು ಹಾಕಿಕೊಂಡು ಹೋಗಬಾರದು. ದ್ವಿಚಕ್ರ ವಾಹನದಲ್ಲಿ ಬರುವ ಸರಗಳ್ಳರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಯಾರೇ ಅಪರಿಚಿತರು ಮೊಬೈಲ್ ಮುಖಾಂತರ ತಾವು ಬ್ಯಾಂಕಿನವರು, ನಿಮ್ಮ ಹೆಸರು, ವಿಳಾಸ, ಬ್ಯಾಂಕ್ ವಿವರ ನೀಡುವಂತೆ ಕೇಳಿದರೆ ಕೊಡಬಾರದು. ನಿಮ್ಮ ಮನೆಯ ಸುತ್ತಮುತ್ತ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಿ. ಆಟೋ ಅಥವಾ ಟ್ಯಾಕ್ಸಿಗಳಲ್ಲಿ ಹತ್ತುವ ಮೊದಲು ಅದರ ಸಂಖ್ಯೆಯನ್ನ ಗುರುತು ಮಾಡಿಕೊಳ್ಳಿ. ಚಿನ್ನ ಪಾಲಿಶ್ ಮಾಡುವ ನೆಪದಲ್ಲಿ ಮನೆಯ ಒಳಗೆ ಬಂದು ಕಳ್ಳತನ ಮಾಡಬಹುದು. ಕಳ್ಳರಿಂದ ಬೆಲೆ ಬಾಳುವ ವಸ್ತುಗಳನ್ನು ಕಾಪಾಡಿಕೊಳ್ಳಲು ಮನೆಯ ಬಾಗಿಲು ಹಾಗೂ ಕಿಟಕಿಗಳನ್ನು ಭದ್ರಪಡಿಸಿಟ್ಟುಕೊಳ್ಳಬೇಕು. ರಾತ್ರಿ ಹೊರಹೋಗುವಾಗ ಮನೆಯೊಳಗಿನ ದೀಪಗಳು ಆರಿಸಬೇಡಿ. ಮನೆಯ ಕೆಲಸಗಾರರನ್ನ ನೇಮಿಸಿಕೊಳ್ಳುವಾಗ ಪೂರ್ಣ ವಿಳಾಸ ಮತ್ತು ಭಾವಚಿತ್ರಗಳನ್ನು ಇಟ್ಟುಕೊಳ್ಳಬೇಕು. ಮನೆಯ ಕೆಲಸಗಾರರಿಗೆ ಬೆಲೆ ಬಾಳುವ ವಸ್ತುಗಳ ಮಾಹಿತಿಯನ್ನ ನೀಡಬಾರದು. ಅಪರಿಚಿತರು ಭಿಕ್ಷೆ ಬೇಡುವ ನೆಪದಲ್ಲಿ ಬಂದು ಹಣೆಗೆ ಕುಂಕುಮ ಹಚ್ಚಿ ಪ್ರಜ್ಞೆ ತಪ್ಪಿಸಿ ಮೈಮೇಲೆ ಇದ್ದ ಬಂಗಾರದ ಆಭರಣಗಳನ್ನು ಕಳವು ಮಾಡಿರುವವರಿದ್ದು ಅವರ ಬಗ್ಗೆ ಎಚ್ಚರವಿರಲಿ. ಹೆಚ್ಚಿನ ದಿನ ಮನೆಯಿಂದ ಹೊರಹೋಗುವ ಸಂದರ್ಭ ಪಕ್ಕದ ಮನೆಗಳ ನಂಬಿಕಸ್ಥರಿಗೆ ಹೇಳಿ ಹೋಗಬೇಕು ಅಥವಾ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು. ಇನ್ನು ಅನೇಕ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡ್ರೆ ಮನೆ ಕಳ್ಳತನವಾಗುವುದನ್ನು ತಡೆಯಬಹುದು ಎಂದು ಹೇಳಿದರು. ಅಲ್ಲದೆ ಕೋಮುಗಲಭೆ, ಸಮಾಜಘಾತುಕ, ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿರುವ ವ್ಯಕ್ತಿಯ ಬಗ್ಗೆ ಮಾಹಿತಿಯನ್ನ ಸ್ಥಳೀಯ ಠಾಣೆಗೆ ಮಾಹಿತಿ ನೀಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕ್ರೈಂ ಪಿಎಸ್ಐ ಛತ್ರಪ್ಪ, ಪೊಲೀಸ್ ಸಿಬ್ಬಂದಿಗಳಾದ ಅನಿಲ್ ಖೈರವಾಡಿಗಿ, ಅಡಿವೆಪ್ಪ, ರಾಮಪ್ಪ, ರಂಗಪ್ಪ, ಮಂಜುನಾಥ್ ಸೇರಿದಂತೆ ಇನ್ನಿತರರು ಇದ್ದರು.
ಅದಕ್ಕಾಗಿ ಎಲ್ಲ ಎಲ್ಲ ಥರದ ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್, DL, fitness certificate ಏನು ಬರುತ್ತೆ ಎಲ್ಲ ನೀಟಾಗಿ ಇಟ್ಕೊಂಡು, ಮತ್ತೆ ನೀವೆಲ್ಲ ಹೊರಗಡೆ ಹೋದರೆ ನಿಮ್ಮ ಸಂಘದ ವತಿಯಿಂದ ಅಥವಾ ಏನು ಇರುತ್ತೆ ಅದು ಯೂನಿಫಾರ್ಮ್ ಅಂತ ಹಾಕೊಂಡು ಕಂಪಲ್ಸರಿ ಯೂನಿಫಾರ್ಮ್ ಹಾಕೋಬೇಕು. ಸ್ಟ್ಯಾಂಡಲ್ಲಿ ಇರೋರು ಪ್ರತಿಯೊಬ್ಬರು ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇಟ್ಕೊಂಡಿರ್ಬೇಕು, ಪಾಳೆ ವೈಸ್ ಹೋಗ್ಬೇಕು. ಅದ್ರ ಸಲುವಾಗಿ ಜಾಗ ಮಾಡ್ಕೊಳ್ಳೋದಾಯ್ತು, ಏನೇನು ಮಾಡ್ಕೊಳ್ಳೋದಾಯ್ತು, ಯಾವ್ದು ಮಾಡ್ಕೋಬಾರ್ದು. ನೈಟ್ ಟೈಮಲ್ಲಿ ನಮ್ಮ ಸ್ಟೇಷನಿಂದ ಎರಡು ಡೈಲಿ ಶಿಫ್ಟ್ ವೈಸ್ ಎರಡು ಎರಡೇ ಆಟೋ ಇರ್ಬೇಕು. ಮೊನ್ನೆ ನೋಡು, ಮೊನ್ನೆ ನೈಟ್ ಯಾವನೋ ಆಟೋದವನು ಮೊನ್ನೆ ಯಾರು ಜಗಳಾಡ್ಕೊಂಡಲ್ಲಿ ಜಗಳಾಡ್ಕೊಂಡಾಗ ಅವನೇನು ಮಾಡ್ದ, ನನಗೆ ಚೈನಾ ಕಿತ್ಕೊಂಡಾರ ಅಂತೇಳಿ ನಮ್ಮ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ಅವನಿಬ್ಬರ ರೊಕ್ಕ ಕೊಡೋ ಸಲ ಜಗಳ ಮಾಡ್ಕೊಂಡು ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ನಾನು ಚೈನ್ ಸ್ನಾಚ್ ಮಾಡ್ಯಾರ ಅಂತೇಳಿ ಅದು ಬೆಂಗಳೂರು ಕಂಟ್ರೋಲ್ ಲಾಗಾಗಿ ರಾತ್ರಿ ಎಲ್ಲ ಇಲ್ಲಿ ಯಾರು DSP, CPI ಎಲ್ಲರೂ ಬರಂಗಾಯ್ತು. ಅದೇನಾಗಿತ್ತು, ಏನೂ ಆಗಿರಲಿಲ್ಲ. ಅವರಿಬ್ಬರು ಮುಂದೆ ಬಿಡೋದಕ್ಕೋಸ್ಕರ, ಅವ್ನ ಮನೆ ಮುಂದೆ ಬಿಡೋದಕ್ಕೋಸ್ಕರ ಆದ ಗಲಾಟೆ ಅದು. ಆಯ್ತಾ? ಆ ಗಲಾಟೆ ಸಂದರ್ಭ ಅವ್ನು ಬಂದು ಹೇಳ್ಬಿಟ್ಟು ನಮ್ಮ ಸ್ಟೇಷನ್ಗೆ ಅವ ಯಾರೋ ಒಬ್ಬರು ಬಂದು ಹೇಳಿದ್ರೆ ರಾತ್ರಿ ಫುಲ್ ನೈಟ್ ಎಲ್ಲ ಬೆಳ್ತನ ನಮ್ಮ.